ವಿಜ್ಞಾನಗಳ ವಿಶ್ವದಲ್ಲಿ ಈ ವರ್ಷ ನಾವು ತೆಗೆದುಕೊಂಡಿದ್ದೀವಿ. ಇದು ಏನಪ್ಪಾ ಅಂತಂದ್ರೆ ಸಾಯಿಲೆಸ್ ಕಲ್ಚರ್ ಅಂತಂದು ಹೇಳ್ತೀವಿ. ಅಂದ್ರೆ ಟೊಮ್ಯಾಟೋನ ಮಣ್ಣು ರಹಿತ ಮೀಡಿಯಾದಲ್ಲಿ ನಾವು ಇವತ್ತು ದಿವಸ ಟೊಮ್ಯಾಟೋದ ಪ್ರಯೋಗವನ್ನ ತೆಗೆದುಕೊಂಡಿದ್ದೀವಿ. ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿ ನಾವು ಟೊಮ್ಯಾಟೋನ ನಾಟಿ ಮಾಡಿದ್ದೀವಿ. ಇದು 1 ಮೀಟರ್ ಗ್ರೋ ಬ್ಯಾಗ್ ಅಂತಂದು ಬರುತ್ತೆ. 1 ಮೀಟರ್ ಕಾಯರ್ ಮೀಡಿಯಾ ಅಂತಂದು ಕಂಪನಿಯಿಂದ ನಾವು ತೆಗೆದುಕೊಂಡು ಬಂದಿದ್ದೀವಿ. ಕಾಯರ್ ಮೀಡಿಯಾದಲ್ಲಿ 1 ಮೀಟರ್ ಗ್ರೋ ಬ್ಯಾಗ್ ಇರುತ್ತೆ. ಆ ಗ್ರೋ ಬ್ಯಾಗ್ ಅಲ್ಲಿ ನಮಗೆ ಸರ್ವೇ ಸಾಮಾನ್ಯವಾಗಿ 1, 2, 3, 4, 5 ಗಿಡಗಳನ್ನ ನಾವು ಇವತ್ತಿನ ದಿವಸ 20 ಸೆಂಟಿಮೀಟರ್ ಅಡಿಯಲ್ಲಿ ನಾವು ಗಿಡಗಳನ್ನ 5 ಗಿಡಗಳನ್ನ ನಾಟಿ ಮಾಡುವಂತ ಸಾಧ್ಯತೆ ಇದೆ. ಬಟ್ ಆದ ಪ್ರಯೋಗ ಹಿನ್ನೆಲೆಯಲ್ಲಿ ನಾವು ಇವತ್ತು 3 ಗಿಡಗಳನ್ನ ನಾವು ನಾಟಿ ಮಾಡಿದ್ವಿ. ಇದು ಕಂಪ್ಲೀಟ್ ಆಗಿ ತಾವು ನೋಡ್ತಾ ಇದ್ರಿ, ಇಲ್ಲಿ ಕಂಪ್ಲೀಟ್ ಆಗಿ ಇದು ಕೋಕೋ ಪೀಠದ ಬೇರೆ ಬೇರೆ ಸೈಜ್ ಅಲ್ಲಿ ಇರ್ತಕ್ಕಂಥ ಕೋಕೋ ಪೀಠ ಚಿಪ್ಸ್ಗಳಿವು. ಇದನ್ನ ಯಾಕಪ್ಪ ನಾವು ಇದನ್ನ ಬರೀ ಕೋಕೋ ಪೀಟಲ್ಲಿ ಬೆಳೆಯುವಂತ ಪ್ರಯತ್ನನ ನಾವು ಇವತ್ತು ಮಾಡಿದೀವಿ ಅಂತಂದ್ರೆ, ತಮ್ಗೆಲ್ಲ ಗೊತ್ತಿದೆ, ಈಗ ಕೆಲವೊಂದು ಟೊಮ್ಯಾಟೋದಲ್ಲಿ ಕೆಲವೊಂದು ಮಣ್ಣಿನಿಂದ ಹಲವಾರು ರೋಗಗಳು ಹರಡ್ತಾ ಇದ್ದಾವೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮಣ್ಣಿಂದ ಹರಡ್ತಕ್ಕಂಥ ರೋಗಗಳನ್ನ ತಡೆಗಟ್ಟುವ ಒಂದು ಉದ್ದೇಶದಿಂದ ಕೆಲವೊಂದು ವೈರಸ್ಗಳು ಹರಡಿದ್ರೆ ಅವು ಬಹಳ ಡಿಫಿಕಲ್ಟ್ ಅವು ಕಂಟ್ರೋಲ್ ಮಾಡೋದು. ಆ ಹಿನ್ನೆಲೆಯಲ್ಲಿ ನಾವು ಕೋಕೋ ಪೀಟಲ್ಲಿ ಕೇವಲ ಕೋಕೋ ಪೀಟಲ್ಲಿ ಮ್ಯಾನೇಜ್ ಹಾಕೋದ್ರಿಂದ ಆ ರೋಗಗಳನ್ನ ತಡೆಗಟ್ಟಬಹುದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಕೋಕೋ ಪೀಠದಲ್ಲಿ ಗಿಡಗಳು ಸರಾಗವಾಗಿ ಬೆಳಿತವೆ ಮತ್ತು ಈ ಕೋಕೋ ಪೀಠದಲ್ಲಿ ಸರಿಸುಮಾರಾಗಿ ನಾವು ಇಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಚೆನ್ನಾಗಿರುತ್ತೆ, ಮತ್ತೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ನಾವು ಕಾಲ ಕಾಲಕ್ಕೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ವಾಟರ್ ಮ್ಯಾನೇಜ್ಮೆಂಟ್ ಬಂದಾಗ ದಿನಕ್ಕೆ ಏನಾದ್ರೂ 3ರಿಂದ 4 ಸಲ ನಾವು ನೀರನ್ನು ಕೊಡ್ಬೇಕಾಗತ್ತೆ. ನೀರನ್ನು ಕೊಡೋದು ಕೂಡ ಕೆಲವೊಂದು ಡ್ರೈನೇಜ್ ಡಿಸ್ಚಾರ್ಜ್ ಅಂತ ನಾವು ಡ್ರೈನೇಜ್ ಡಿಸ್ಚಾರ್ಜ್ ಲೈಸಿಮೀಟರ್ ಎಲ್ಲ ಫಿಕ್ಸ್ ಮಾಡ್ಬೇಕು ಈಗ ಮಾಡ್ತೀವಿ. ಆ ಲೈಸಿಮೀಟರ್ ಅಲ್ಲಿ ಆಗ್ತಕ್ಕಂಥ ಡ್ರೈನೇಜ್ ಡಿಸ್ಚಾರ್ಜ್ ಆಧಾರದ ಮೇಲೆ ಕಾಲ ಕಾಲಕ್ಕೆ ನಾವು ನೀರನ್ನು ಕೊಡತಕ್ಕಂಥ ಪ್ರಮಾಣನ ಹೆಚ್ಚು ಕಡಿಮೆ ಮಾಡಿ ಅದ್ರ ತಕ್ಕಂಗೆ ನ್ಯೂಟ್ರಿಷನ್ ಕೂಡ ನಾವು ಇಲ್ಲಿ ಕೊಡ್ಬೇಕಾಗತ್ತೆ. ಸೊ ಈ ರೀತಿಯ ಸತತವಾಗಿ ನಾವು ಕಂಟ್ರೋಲ್ ಕಂಡೀಷನ್ ಅಲ್ಲಿ ನಾವು ನ್ಯೂಟ್ರಿಷನ್ ಕೊಡೋದ್ರ ಮುಖಾಂತರ ಮಾಡೋದ್ರಿಂದ ಗಿಡಗಳು ಕೂಡ ಚೆನ್ನಾಗಿ ಅಭಿವೃದ್ಧಿ ಹೊಂದಿ ರೋಗರಹಿತ ಅಂತ ಬೀಜಗಳನ್ನು ನಾವು ಪಡ್ಕೊಳ್ಬಹುದು ಮತ್ತು ಹಣ್ಣುಗಳನ್ನು ತಡ್ಕೊಂಡು ಹಣ್ಣುಗಳು ಕೂಡ ಕೆಲವೊಂದು ರೋಗರಹಿತವಾಗಿರ್ತವೆ. ಇದು ಒಂದು ಪ್ರಯತ್ನವನ್ನು ನಾವು ಇವತ್ತಿನ ದಿವಸ ಮಾಡ್ತಾ ಇದೀವಿ. ಇದನ್ನ ಮುಂದಿನ ದಿನಗಳಲ್ಲಿ ನಮ್ಮ ವೈಸ್ ಚಾನ್ಸಲರ್ ಕೂಡ ದೊಡ್ಡ ಪ್ರಮಾಣದಲ್ಲಿ ಇದನ್ನ ಹಸಿರು ಮನೆಯಲ್ಲಿ ಕೂಡ ಮಾಡೋಣ, ಆಟೋಮೇಷನ್ ಮಾಡಿ ಅಂತ ಒಂದು ಮುಂದಿನ ವಿಚಾರ ಕೂಡ ಇದೆ. ಇದು ಒಂದು ಪ್ರಯೋಗ. ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನಾವು ಮಾವಿನ ಗಿಡಗಳಿಗೆ, ಮಾವಿನ ಗಿಡಕ್ಕೆ ನಾವು ಹೊದಿಕೆಯನ್ನ ಹಾಕಿದೀವಿ. ತಮ್ಗೆಲ್ಲ ಗೊತ್ತಿದ್ದಂಗೆ ಹೊದಿಕೆ ಯಾಕೆ ಹಾಕ್ಬೇಕು ಅನ್ನೋದನ್ನ ಮೊದಲು ಹೇಳಿಕೆ ಪಡ್ತೀನಿ. ಹೊದಿಕೆಯಲ್ಲಿ ನಮಗೆ ಎರಡು ರೂಪದಲ್ಲಿ ಇರ್ತವೆ, ಒಂದು ಸಾವಯವ ಹೊದಿಕೆ, ಇನ್ನೊಂದು ನೀರಾವರಿ ಹೊದಿಕೆ. ಸಾವಯವ ಹೊದಿಕೆದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಯಾವುದೇ ತರದಂತ ವೇಸ್ಟ್ ಇರಲಿ, ತ್ಯಾಜ್ಯ ವಸ್ತು ಇರಲಿ, ಅದನ್ನ ನಾವು ಇಲ್ಲಿ ಹೊದಿಕೆ ರೂಪದಲ್ಲಿ ಭೂಮಿಗೆ ಪಾತಿಗಳ ಸುತ್ತಮುತ್ತಲು ಹಾಕತಕ್ಕಂಥದ್ದು.
ಹಾಕ್ಬೇಕಾದ್ರೆ ಸ್ವಲ್ಪ ದಪ್ಪಾಗಿ ಹಾಕ್ಬೇಕು, 8ರಿಂದ 10 ಸೆಂಟಿಮೀಟರ್ ಅಷ್ಟು ನಾವು ಹೊದಿಕೆಯನ್ನ ಹಾಕ್ಬೇಕಾಗತ್ತೆ. ಹಾಕೋಕಂತ ಪೂರ್ವದಲ್ಲಿ ನೀರನ್ನು ಬಿಟ್ಟು ನಾವು ನಂತರ ಹೊದಿಕೆಯನ್ನ ಹಾಕ್ಬೇಕಾಗತ್ತೆ. ಈ ಹೊದಿಕೆಯನ್ನ ಹಾಕುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಹೊದಿಕೆ ಹಾಕೋದ್ರಿಂದ ಎವಾಪೋಟ್ರಾನ್ಸ್ಪಿರೇಷನ್ ಏನ್ ಲಾಸ್ ಆಗುತ್ತೆ, ಎವಾಪರೇಷನ್ ಏನಾಗುತ್ತೆ, ಭೂಮಿಯಿಂದ ಏನು ಆವಿಯಾಗಿ ಮಾಯಿಶ್ಚರ್ ಏನು ಹೋಗುತ್ತೆ, ಅದನ್ನ ನಾವು ಒಂದು ತಡೆಗಟ್ಟಬಹುದು, ಮಾಯಿಶ್ಚರ್ ಮೇಂಟೈನ್ ಮಾಡ್ಬೋದು. ಎರಡನೇದು ಪ್ರಮುಖವಾದ ಏನಪ್ಪಾ ಅಂತಂದ್ರೆ ಕಳೆಗಳು ನಿಯಂತ್ರಣ ಮಾಡ್ಬೋದು. ಕಳೆಗಳು ಹುಟ್ಟೋದಿಲ್ಲ, ಅಲ್ಲೆಲ್ಲ ಕಳೆಗಳು ಏಳೋದಿಲ್ಲ ಆ ಹೊದಿಕೆ ಇರೋದ್ರಿಂದ. ಹೀಗೆ ಕಳೆಗಳನ್ನ ನಿಯಂತ್ರಣ ಮಾಡ್ಬೋದು. ಇದರ ಹೊರತಾಗಿ ಇನ್ನೂ ಹಲವಾರು ಉಪಯೋಗಗಳು ಇದಾವೆ. ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಕಳೆಗಳನ್ನ ನಿಯಂತ್ರಣದ ಜೊತೆಗೆ ಕೆಲವೊಮ್ಮೆ ಈ ಸಾವಯವ ಹೊದಿಕೆಯನ್ನ ಹಾಕೋದ್ರಿಂದ ಇದಕ್ಕೆ ಇದು ಭೂಮಿಲಿ ಕಳತ್ಬಿಟ್ಟು ಸ್ವಲ್ಪ ಮಾಯಿಶ್ಚರ್ ಕೊಡೋದ್ರಿಂದ ಇದು ಸ್ವಲ್ಪ ಕಾಲ ಕಾಲಕ್ಕೆ ಕೊಳತ್ಬಿಟ್ಟು ಅದು ಕಳತ್ ನಂತರ ಅದೇನಾಗುತ್ತೆ, ಇದ್ರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಗಿಡಗಳಿಗೆ ಹೋಗುತ್ತೆ. ಸೊ ಹೀಗಾಗಿ ಇದು ಅದರಿಂದ ನಾವು ಪೋಷಕಾಂಶಗಳನ್ನು ಕೂಡ ನಾವು ಒದಗಿಸ್ಬೋದು. ಅದ್ರ ಜೊತೆಗೆ ಹಲವಾರು ಕೆಲವೊಂದು ಸೂಕ್ಷ್ಮಾಣು ಅಣುಜೀವಿಗಳು ಮಾಯಿಶ್ಚರ್ ಮೇಂಟೈನ್ ಮಾಡೋದ್ರಿಂದ ಅಣುಜೀವಿಗಳು ಉತ್ಪಾದನೆಗೊಂಡು ಅವು ಗಿಡಗಳಿಗೆ ಬೇರೆ ರೀತಿಯಲ್ಲಿ ಹೆಲ್ಪ್ ಅನ್ನ ಮಾಡ್ತವೆ. ಸೊ ಹೀಗಾಗಿ ನಾವು ಇಲ್ಲಿ ಸುಮಾರು ತರದಂತ ಹೊದಿಕೆಗಳನ್ನ ಹಾಕಿದೀವಿ. ಇದು ಕೋಕೋನಟ್ ಏನೋ ಎಲೆಗಳ ಒಂದು ಹೊದಿಕೆ. ಈ ಕೋಕೋನಟ್ ಎಲೆಗಳನ್ನ ತುಂಡು ಮಾಡಿ ಚಿಕ್ಕ ಚಿಕ್ಕದ ತುಂಡುಗಳು ಮಾಡಿ ಹಾಕ್ಬೋದು, ಪುಡಿ ಮಾಡಿ ಹಾಕ್ಬೋದು, ಮತ್ತು ಕತ್ತರಿಸ್ಬಿಟ್ಟು ಹಾಕ್ಬೋದು. ನಿಮ್ಮಲ್ಲಿ ಇರ್ತಕ್ಕಂಥ ಯಾವ ಸ್ಟ್ರಕ್ಚರ್ ಅದರ ಆಧಾರದ ಮೇಲೆ ನಾವು ಕಟ್ ಮಾಡಿ ಹಾಕ್ಬೋದು. ಇದು ಒಂದು ಕೋಕೋನಟ್ ತೆಂಗಿನ. ಅದೇ ರೀತಿಯಾಗಿ ನಾವು ಇಲ್ಲಿ ನಿಂಬೆ ಹುಲ್ಲಿನ ಹೊದಿಕೆಯನ್ನು ಕೂಡ ನಾವು ಹಾಕಿದೀವಿ. ತಮಗೆಲ್ಲ ಅದನ್ನ ವೇಸ್ಟ್ ಮಾಡಲಾರ್ದೆ ನಿಂಬೆ ಹುಲ್ಲು ಕಟ್ ಮಾಡಿ ವೇಸ್ಟ್ ಮಾಡಲಾರ್ದೆ ಅದನ್ನ ಹಾಕ್ಬೋದು. ಇನ್ನೊಂದು ತೆಂಗಿನ ಚಿಪ್ಪಿನ ಮಡಿ ಕೂಡ ನಾವು ಇಲ್ಲಿ ಮಾಡಿದ್ವಿ. ತೆಂಗಿನ ಚಿಪ್ಪನ್ನ ನೀಟಾಗಿ ಸಿಸ್ಟಮೆಟಿಕ್ ಆಗಿ ನಾವು ಹೊದಿಕೆಯ ರೂಪದಲ್ಲಿ ನಾವು ಇಲ್ಲಿ ಹಾಕಿದೀವಿ. ಈ ರೀತಿಯಾಗಿ ತೆಂಗಿನ ಚಿಪ್ಪನ್ನು ಸುಮ್ಮನೆ ಅನಾವಶ್ಯಕವಾಗಿ ಸುಡುವುದರ ಬದಲಾಗಿ ಅದನ್ನ ಈ ರೀತಿ ಹಾಕಿಬಿಟ್ರೆ ನಾವು ಒಂದು 5-6 ತಿಂಗಳ ನಂತರ ಇದು ಕಳತು ಬಿಡುತ್ತೆ. ಈಗ ನಾವು ಕಳಿಬೇಕಂತಂದ್ರು ಕೂಡ ಕೆಲವೊಮ್ಮೆ ಆಟೋಮೆಟಿಕ್ ಹಂಗೆ ಸುಮ್ಮನೆ ಬಿಟ್ರೆ ಒಂದು 3 ತಿಂಗಳು 4 ತಿಂಗಳು ಹೋಗುತ್ತೆ. ಅದ್ರ ಬದಲಿ ಕೆಲವೊಂದು ಬಯೋ ಕಲ್ಚರ್ಸ್ ಬರ್ತವೆ ನಮ್ಮಲ್ಲಿ, ಆ ಕಳಿಲಿಕ್ಕೆ ಒಂದು ಕಲ್ಚರ್ಸ್ ಬರ್ತವೆ. ಆ ಕಲ್ಚರ್ಸ್ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಕೂಡ ಸಿಗ್ತವೆ. ಅವುಗಳನ್ನ ನಾವು ಸಿಂಪಡಣೆ ಮಾಡಿದ್ರೆ ಬೇಗ ಕಳಿಯುತ್ತೆ, ಅಣುಜೀವಿಗಳಿಂದ ಇರುತ್ತೆ ಅದು. ಅದೇ ರೀತಿ ನೋಡಿ ಕಲ್ಲುಗಳು ಇರ್ತವೆ ನಮ್ಮ ತೋಟದಲ್ಲಿ, ಅಲ್ಲಿ ಇಲ್ಲಿ ಸುಮಾರು ಕಲ್ಲುಗಳು, ಈ ಕೆಮ್ಮಣ್ಣಲ್ಲಿ ಕಲ್ಲುಗಳು ಇರ್ತವೆ. ಆ ಕಲ್ಲುಗಳು ಅನಾವಶ್ಯಕವಾಗಿ ಅವು ನಮಗೆ ತೊಂದರೆ ಕೊಡ್ತವೆ. ಅಂತ ಕಲ್ಲುಗಳು ಕೂಡ ಹೊದಿಕೆಯನ್ನ ನಾವು ಈ ರೂಪದಲ್ಲಿ ಹಾಕೋದ್ರಿಂದ ನಾವು ಅದರಲ್ಲಿ ತೇವಾಂಶವನ್ನ ಭೂಮಿಲಿ ಮೇಂಟೈನ್ ಮಾಡಬಹುದು. ಅದೇ ರೀತಿಯಾಗಿ ಇನ್ನೊಂದು ಇಲ್ಲಿ ಒಂದು ವಿಶೇಷವಾಗಿ ಬೇವಿನ ಎಲೆ ಒಂದು ಹೊದಿಕೆಯನ್ನು ಕೂಡ ಹಾಕಿದ್ವಿ. ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ಉತ್ತರ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಇವತ್ತು ಬೇವಿನ ಎಲೆಗಳು ಸಿಗ್ತಾ ಇದಾವೆ. ಆ ಬೇವಿನ ಎಲೆ ಒಂದು ಹೊದಿಕೆ ಅಲ್ಲದೆ ಬೇವಿನ ಎಲೆ ತಮ್ಗೆಲ್ಲ ಗೊತ್ತಿದೆ, ಇದೊಂದು ಶ್ರೇಷ್ಠವಾದಂತ ಔಷಧಿ ಗುಣವನ್ನು ಹೊಂದಿರತಕ್ಕಂಥದ್ದು. ಭೂಮಿಲಿ ಇರ್ತಕ್ಕಂಥ ಯಾವುದೇ ಗ್ರಬ್ಸ್ ಇರ್ಬೋದು ಅಥವಾ ರೋಗಗಳಿರ್ಬೋದು, ಶಿಲೀಂಧ್ರಗಳಿರ್ಬೋದು, ಅಂತವುಗಳನ್ನು ಕೂಡ ಈ ಎಲೆಗಳನ್ನ ಹಾಕೋದ್ರಿಂದ ಕೂಡ ಇದ್ರಲ್ಲಿರ್ತಕ್ಕಂಥ ಒಂದು ಔಷಧಿ ಗುಣದಿಂದ ಕೂಡ ಆ ಒಂದು ಶಿಲೀಂಧ್ರಗಳನ್ನ ನಾವು ಕಂಟ್ರೋಲ್ ಹತೋಟಿ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಹೊಂಗೆ ಮಡಿ ಅಂತ ಹೊಂಗೆ ಹೊದಿಕೆಯನ್ನು ಕೂಡ ಹಾಕಿದ್ವಿ. ಹೊಂಗೆ ತಪ್ಪಲನ್ನು ಕೂಡ ನಾವು ಇಲ್ಲಿ ಹೊದಿಕೆ ರೂಪದಲ್ಲಿ ಉಪಯೋಗಿಸ್ತಾ ಇದೀವಿ. ಅದೇ ರೀತಿಯಾಗಿ ಕಬ್ಬಿನ ರವಿದೆ, ತಾವಿಗೆಲ್ಲ ಗೊತ್ತಿದ್ದಂಗೆ ಉತ್ತರ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಕಬ್ಬನ್ನು ಬೆಳೀತಾ ಇದ್ದಾರೆ. ಸುಮ್ ಸುಮ್ ಅನಾವಶ್ಯಕವಾಗಿ ಆ ಕಬ್ಬಿನ ರವದಿಯನ್ನ ಸುಡ್ತಾ ಇದ್ದಾರೆ ಇವತ್ತು ರೈತರು. ಆ ಸುಡುವುದ್ರ ಬದಲಾಗಿ ನಾವು ಈ ರೀತಿಯಾಗಿ ಹೊದಿಕೆಯನ್ನ ಹಾಕಿದ್ರೆ ಬಹಳ ಅದರಿಂದ ಬಹಳ ತರದಂತ ಉಪಯೋಗಗಳನ್ನ ನೋಡ್ಬೋದು. ತೆಂಗಿನ ನಾರು ಕೂಡ ಇವತ್ತು ನಾವು ಹೊದಿಕೆ ರೂಪದಲ್ಲಿ ನಾವು ಉಪಯೋಗಿಸ್ತಾ ಇದೀವಿ. ಯಾವ್ದು ನಮಗೆ ಈ ಭಾಗದಲ್ಲಿ ಯಾವ್ದು ಯಥೇಚ್ಛವಾಗಿ ಸಿಗುತ್ತೆ, ಚೀಪ್ ಆಗಿ ಸಿಗುತ್ತೆ, ಸಸ್ತಾದಲ್ಲಿ ಸಿಗುತ್ತೆ, ಅಂತವುಗಳನ್ನ ನಾವು ಈ ಒಂದು ಕೆಲಸಕ್ಕೆ ಉಪಯೋಗಿಸ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಹಂಗೆ ಜೋಳದ ದಂಟನ್ನು ಕೂಡ ಈ ನೋಡಿ, ದನಗಳು ತಿಂದ ನಂತರ ಕೆಲವೊಂದು ದಂಟುಗಳು ಉಳಿತವೆ. ಆ ದಂಟುಗಳನ್ನು ಕೂಡ ನಾವು ಹೊದಿಕೆ ರೂಪದಲ್ಲಿ ನಾವು ಗಿಡಗಳಿಗೆ ನಾವು ಇವತ್ತು ಹಾಕ್ಬೋದಾಗಿದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೂಡ ಈಗ ನಾವು ಕಬ್ಬಿನ ರವದಿಯನ್ನ ಹೊದಿಕೆಯ ರೂಪದಲ್ಲಿ ಹಾಕಿದೀವಿ. ಹಾಕಾಗಲ್ಲ, ಯಾಕಂದ್ರೆ ಉಸುಗು ಬಹಳ ಕಾಸ್ಟ್ಲಿ ಆಗಿರುತ್ತೆ. ಒಂದು ಡೆಮೋ ಪೂರ್ತಿಯಾಗಿ ನಾವು ಇಲ್ಲಿ ಮಾಡಿದೀವಿ ಉಸುಗಿನ ಹೊದಿಕೆ ಅಂತಂದ ಹೇಳಿ. ಉಸುಗನ್ನ ಕೂಡ ಅದು ಕೂಡ ಹಲವು ಮಾಯ್ಶ್ಚರ್ನ ಹಿಡಿದಿಟ್ಟುಕೊಳ್ಳುವಂತ ಗುಣಗಳನ್ನ ಹೊಂದಿರುತ್ತೆ. ಆ ರೀತಿಯಾಗಿ ಉಸುಗಿನ ಹೊದಿಕೆ ಹಾಕಿದೀವಿ. ಇನ್ನ ತಮ್ಗೆಲ್ಲ ನಾನು ಹೇಳಿದೆ ನಿಮ್ಗೆ ಸಾವಯವ ಹೊದಿಕೆ, ನಿರವಯವ ಹೊದಿಕೆಯ ರೂಪದಲ್ಲಿ ನಾವು ಇಲ್ಲಿ ಪ್ಲಾಸ್ಟಿಕ್ ಮಲ್ಚಿಗಳನ್ನ ಮಾಡ್ಕೊಂಡಿದ್ವಿ. ಇಲ್ಲಿ ಪ್ಲಾಸ್ಟಿಕ್ ಮಲ್ಚಿಂಗ್ ಅನ್ನು ಇದೊಂದು ಹೊಸ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಆ ಪ್ಲಾಸ್ಟಿಕ್ ಮಲ್ಚಿಂಗ್ ಅನ್ನ ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಪ್ಲಾಸ್ಟಿಕ್ ಮಲ್ಚಿಂಗ್ ಯಾವಾಗಲೂ 100ರಿಂದ 125 ಮೈಕ್ರಾನ್ ಇರಬೇಕು ಥಿಕ್ನೆಸ್ ಇರ್ತಕ್ಕಂಥ ಪ್ಲಾಸ್ಟಿಕ್ ಮಲ್ಚಿಂಗ್ ಉಪಯೋಗಿಸ್ಬೇಕು. ಯಾಕಂದ್ರೆ 2 ವರ್ಷ 3 ವರ್ಷ ನಮಗೆ ಅದು ಇರ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಮಲ್ಚಿಂಗ್ ಹಾಕೋದು. ಅದೇ ರೀತಿಯಾಗಿ ಇಲ್ಲಿ ಕೂಡ ಅಲ್ಲಿ ಸಿಲ್ವರ್ ಪ್ಲಾಸ್ಟಿಕ್ ಮಲ್ಚಿಂಗ್ ಇದೆ, ಅದನ್ನೇ ನಾವು ಇಲ್ಲಿ ಬ್ಲ್ಯಾಕ್ ಪ್ಲಾಸ್ಟಿಕ್ ಮಲ್ಚಿಂಗ್ ಅಂತ ಹೇಳಿ ಬೇರೆ ಕಲರ್ದ ಬಣ್ಣದ ಮಲ್ಚಿಂಗ್ ಅನ್ನು ಕೂಡ ನಾವು ಇಲ್ಲಿ ಹಾಕಿದ್ದೇವೆ. ಓಕೆ, ತಮಗೆಲ್ಲ ಇಲ್ಲಿ ಬೆಳ್ಳನ ಪೇಚ್ ಯಾಕೆ ಇದು ಈ ರೀತಿಯಾಗಿ ಸುಣ್ಣವನ್ನು ಬೆಳೆದಾರಂತ ಹೇಳಿ ತಾವೆಲ್ಲ ಒಂದು ಆಶ್ಚರ್ಯಚಕಿತವಾಗಿ ಕೇಳ್ತಾ ಇರ್ಬೋದು. ಇದು ಕೇವಲ ಸುಣ್ಣವಲ್ಲ, ಇದು ಬೋಡೋ ಪೇಸ್ಟ್ ಅಂತ ನಾವು ಬೋಡೋ the paste ಅಂತಂದು ಕೂಡ ನಾವು ಹೇಳ್ತೀವಿ. ಯಾಕಪ್ಪ ಬೋಡೋ ಪೇಸ್ಟ್ ಅನ್ನ ಹಾಕ್ಬೇಕು, ಇದೇನಿದು ಬೋಡೋ ಪೇಸ್ಟ್ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬೋಡೋ ಪೇಸ್ಟ್ ಇದು ಒಂದು ಸುಣ್ಣದ ಮತ್ತು ಮೈಲುತುತ್ತೆಯ ಕಾಪರ್ ಸಲ್ಫೇಟ್ ಅಂತಂದೇನು ಮೈಲುತುತ್ತೆಯ ಎರಡು ಮಿಶ್ರಣ ಮಾಡಿ ನಾವು ಇದನ್ನ ಬೋಡೋ ಪೇಸ್ಟ್ ಅನ್ನ ಹಚ್ಚಿದೀವಿ. ಇದನ್ನ ಪ್ರತಿ ವರ್ಷ ಸಾಧ್ಯವಾದಷ್ಟು ಮಳೆಗಾಲಕ್ಕಿಂತ ಪೂರ್ವದಲ್ಲಿ, ಮಳೆಗಾಲ ನಂತರ, ಹಿಂಗ್ ಪ್ರತಿ ವರ್ಷ ಒಂದು ವರ್ಷಕ್ಕೆ ಒಂದು 2 ಸಲ ಎಲ್ಲಿ ಎಲ್ಲಿ ನಮಗೆ ಏನು ಬಡ್ಡೆಗಳಲ್ಲಿ ರೋಗದ ಕಾಟ ಬರುತ್ತೆ, ರೋಗ ಅಥವಾ ಕೀಟಗಳ ಕಾಟ ಬರುತ್ತೆ, ಅಲ್ಲಿ ಈ ಒಂದು ಇದನ್ನ ನಾವು ಉಪಯೋಗಿಸ್ಬೇಕಾಗತ್ತೆ. ಯಾಕೆ ತಮ್ಗೆಲ್ಲ ಗೊತ್ತಿದ್ದಂಗೆ ಮಾವಿನಲ್ಲಿ ಸ್ಟೆಮ್ ಬೋರರ್ ಅಂತಂತ ಹೇಳ್ಬಿಟ್ಟು ಮೇಜರ್ ಪ್ರಾಬ್ಲಮ್ ಬರುತ್ತೆ. ಸ್ಟೆಮ್ ಬೋರರ್ ಅಂತ ಬರುತ್ತೆ, ಕೆಲವೊಮ್ಮೆ ಗಮೋಸಿಸ್ ಅಂತ ಹೇಳಿ ಕೆಲವೊಂದು ರೋಗದಿಂದ ಊಜಾಗ್ತಾ ಇರುತ್ತೆ. ಈ ಸ್ಟೆಮ್ ಬೋರರ್ ಮತ್ತು ಗಮೋಸಿಸ್ ಆಗ್ತಕ್ಕಂಥ ತೊಂದರೆಗಳನ್ನ ಹೋಗಲಾಡಿಸಕ್ಕೆ ನಾವು ಈ ಬೋಡೋ ಪೇಸ್ಟ್ ಅನ್ನ ಉಪಯೋಗಿಸ್ತೀವಿ. ಇದನ್ನ ಸರ್ವೇಸಾಮಾನ್ಯ ನಾವು 10% ಅನ್ನ ನಾವು ಮಾಡ್ಕೋತೀವಿ. ಅಂದ್ರೆ 1 kg Bodo paste ಅನ್ನ ತಯಾರು ಮಾಡೋಕಾದ್ರೆ ಒಂದು 100 ಗ್ರಾಮ್ ಅಷ್ಟು ಸುಣ್ಣ ಮತ್ತು 100 ಗ್ರಾಮ್ ಅಷ್ಟು ಮೈಲ್ತುತ್ತೆನ ಎರಡನ್ನು ಉಪಯೋಗಿಸಿ ನಾವು ಇದನ್ನ ಪೇಸ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಒಂದು 5 ml chlorpyrifos. ಯಾಕಂದ್ರೆ ಕ್ಲೋರೋಪೈರಿಪಾಸ್ ಯಾಕೆ ಹಚ್ಬೇಕಂತಂದ್ರೆ ನಮಗೆ ಏನಾದ್ರು ಬೋರರ್ ಪ್ರಾಬ್ಲಮ್ಸ್ ಇತ್ತ ಆಗುವಂತ ಸಾಧ್ಯತೆ ಇತ್ತಂದ್ರೆ ಅದನ್ನ ಹೋಗ್ಲಾಡಿಸ್ಬೋದು. ಹಚ್ಚೋಕ್ಕಿಂತ ಪೂರ್ವದಲ್ಲಿ ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಎಲ್ಲ ಸ್ವಲ್ಪ ಸ್ಕ್ರೇಪಿಂಗ್ ಮಾಡ್ಬೇಕಾಗತ್ತೆ. ಸುತ್ತಮುತ್ತಲು ಏನಾದ್ರು ಬಹಳ ತೊಗಟೆ ಗಿಡಗಳು ಬಂದಿತ್ತಂದ್ರೆ ನೀಟಾಗಿ ಸ್ಕ್ರೇಪ್ ಅನ್ನ ಮಾಡ್ಕೋಬೇಕು. ಸ್ಕ್ರೇಪ್ ಮಾಡಿದ ನಂತರ ಏನಾದ್ರೂ ಹೋಲ್ಸ್ ಗಳಿದ್ರೆ, ಕೆಲವೊಮ್ಮೆ ಏನಾಗುತ್ತೆ ಸ್ಟೆಮ್ ಬೋರರಿಂದ ಕೆಲವೊಂದು ಹೋಲ್ಗಳು ಆಗಿರ್ತವೆ. ಆ ಹೋಲ್ಗಳಾಗಿತ್ತಂದ್ರೆ ಕಟ್ಟಿಗೆ ಪುಡಿ ಹೊರಗಡೆ ಬಂದು ಬಿದ್ದಿರುತ್ತೆ. ಆ ತರ ಆದ ಸಂದರ್ಭದಲ್ಲಿ ಕೆಲವೊಮ್ಮೆ ಗಿಡ ಕಂಪ್ಲೀಟ್ ಆಗಿ ಒಣಗುವಂತ ಸಾಧ್ಯತೆ ಇರುತ್ತೆ, ಯೆಲೋಯಿಂಗ್ ಆಗಿ ಒಣಗುವಂತ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ನಾವು ಏನಾದ್ರೂ ಯೆಲೋ ಆಗ್ತಾ ಇದೆ, ಒಣಗ್ತಾ ಇದೆ ಅಂತ ಅನ್ನೋದು ಏನಾದ್ರೂ ಕಂಡು ಬಂತಂದ್ರೆ ಗಿಡದಲ್ಲಿ ಫಸ್ಟ್ ನೀವು ಕೆಳಗಡೆ ಬಡ್ಡಿ ನೋಡ್ರಿ. ಬಡ್ಡಿ ನೋಡಿದ್ರಿಂದ ಅಲ್ಲಿ ತೂತುಗಳು ಏನಾದ್ರೂ ಆಗಿರುತ್ತೆ, ಪುಡಿ ಉದುರುತ್ತೆ. ಅದನ್ನಂತವನ್ನೆಲ್ಲ ತೂತುಗಳನ್ನ ಮೊದಲು ನಾವು ಕೆಲವೊಂದು ಅಂದ್ರೆ ಎಮಾಮೆಕ್ಟಿನ್ ಬೆಂಜೋಯೇಟ್ ಅಂತ ಬರುತ್ತೆ ಮತ್ತು ಕ್ಲೋರೋಪೈರಿಪಾಸ್ ಅಂತ ಎರಡು ಉಪಯೋಗಿಸ್ಕೊಂಡು ಆ ಒಂದು 5 ml ಅದರಲ್ಲಿ ಸಿರಿಂಜ್ ಮುಖಾಂತರ ಕೆಮಿಕಲ್ಗಳನ್ನ ಹಾಕೋದ್ರ ಮುಖಾಂತರ ಹಾಕಿ ನಂತರ ಸೆಗಣಿ ಅಥವಾ ಇದು ಅಳಕಂದ್ರೆ ರಾಡಿ ರೀತಿ ಮಾಡಿ ಅದನ್ನ ಹೋಲ್ಗಳನ್ನ ಮುಚ್ಚಾಕ್ಬೇಕು. ಇಲ್ಲಾಂದ್ರೆ ಕೆಲವೊಮ್ಮೆ ತಂತಿಗಳನ್ನ ಉಪಯೋಗಿಸಿ ಕೂಡ ತೂತಲ್ಲಿ ಏನಾದ್ರೂ ಹುಳ ಸಿಗುತ್ತ ಅನ್ನೋ ಸಂದರ್ಭ, ಹುಳ ಏನಾದ್ರೂ ಸಾಯಿಸ್ಲಿಕ್ಕೆ ಪ್ರಯತ್ನನೂ ಕೂಡ ಮಾಡ್ಬೇಕು. ಅದಾಗಲೇ ಇದನ್ನ ಮಾಡೋದು. ಮತ್ತೆ ಇನ್ನೊಂದು ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರದಿಂದ ಸೀಲರ್ ಅಂಡ್ ಹೀಲರ್ ಅಂತ ಬರುತ್ತೆ, ಅದನ್ನು ಕೂಡ ನಾವು ಅದರಿಂದ ಮುಚ್ಚೋದ್ರು ಕೂಡ ಹುಳನ ಸಾಯಿಸ್ಬೋದು. ಕೆಲವು ಅಲ್ಯೂಮಿನಿಯಂ ಫಾಸ್ಫೈಡ್ ಕೆಲವೊಂದು ಟ್ಯಾಬ್ಲೆಟ್ಸ್ ಬರ್ತವೆ, ಅದನ್ನು ಕೂಡ ಹೋಲ್ಗಳಲ್ಲಿ ಹಾಕಿ ತೂತುಗಳನ್ನ ಮುಚ್ಚುವಂತ ಪ್ರಯತ್ನ ಮಾಡಬೇಕು. ನಂತರ ಮುಚ್ಚಿದ ನಂತರ ಮೇಲ್ಗಡೆ ಬೋಡೋ ಪೇಸ್ಟ್ ಅದ್ರ ಜೊತೆ ಕ್ಲೋರೋಪೈರಿಪಾಸ್ ಅನ್ನ ಮಿಶ್ರಣ ಮಾಡಿ ಈ ರೀತಿಯಾಗಿ ನಾವು ವರ್ಷ ಹಚ್ಚೋದ್ರಿಂದ ಆ ರೋಗ ಮತ್ತು ಕೀಟದಿಂದ ನಾವು ಗಿಡಗಳನ್ನ ಮುಕ್ತಿಗೊಳಿಸಬಹುದು. ಓಕೆ, ತಾವೆಲ್ಲ ನೋಡ್ತಾ ಇರೋದು ಇದು ಒಂದು ಕವಳೆ ಅಂತ ಹೇಳಿ ತಾವೆಲ್ಲ ನೋಡಿರ್ತೀರ. ಕವಳೆ ಬಹಳ ಉತ್ತಮವಂತ ಹೆಚ್ಚಿನ ಒಂದು ಐರನ್ ಅನ್ನ ಪೋಷಕಾಂಶಗಳನ್ನ ಹೊಂದಿರತಕ್ಕಂತ ಮರ ಅಂತ ಗಿಡ ಅಂತ ಹೇಳ್ಬೋದು ಕವಳೆ. ಉತ್ತರ ಕರ್ನಾಟಕ ನೀವು ಬೆಳಗಾವಿ ಅಥವಾ ಆ ಭಾಗದಲ್ಲಿ ಸುತ್ತಮುತ್ತ ನೋಡಿದಾಗ ಯಥೇಚ್ಛವಾಗಿ ಕವಳೆ ಇವತ್ತು ಮಾರ್ಕೆಟ್ ಅಲ್ಲೇ ಕಂಡು ಬರುತ್ತೆ. ಇದು ನಾವು ಇಲ್ಲಿ ಒಂದು ಕೊಂಕಣ್ ಬೋಲ್ಡ್ ಅಂತ ಹೇಳಿ ತಳಿ ಏನಿದೆ ಮಹಾರಾಷ್ಟ್ರದಿಂದ ಬಿಡುಗಡೆ ಅಂತ ಒಂದು ತಳಿಯನ್ನ ನಾವಿಲ್ಲಿ ಡೆಮಾನ್ಸ್ಟ್ರೇಷನ್ ತೆಗೆದುಕೊಂಡಿದ್ವಿ. ಇದು ಬಹಳ ದೊಡ್ಡ ಸೈಜ್ ಬರುತ್ತೆ, ಸಿಕ್ಕಾಪಟ್ಟೆ ಒಂದು ಹೆಚ್ಚು ಕಡಿಮೆ ಒಂದು ಹಣ್ಣಿನ ತೂಕ 10 ಗ್ರಾಮ್ವರೆಗೂ ಕೂಡ ಈ ತಳಿ ವೇಟೆ ಬರುತ್ತೆ. ಸೊ ಇದು ತಮ್ಗೆಲ್ಲ ಗೊತ್ತಿದ್ದಂಗೆ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್ ಖುಷ್ಕಿ ವಾತಾವರಣದ ಅಥವಾ ಒಣ ಪ್ರದೇಶಕ್ಕೆ ಕೆಲವೊಂದು ಸೂಕ್ತವಂತ ಎಲ್ಲ ಸೂಕ್ತವಂತ ಹಣ್ಣಿನ ಗಿಡಗಳನ್ನ ಇಲ್ಲಿ ನಾವು ಡೆಮಾನ್ಸ್ಟ್ರೇಷನ್ ತೆಗೆದುಕೊಂಡಿದ್ದೇವೆ. ಯಾಕಂದ್ರೆ ಅಲ್ಲಿ ಜಾಸ್ತಿ ನೀರಿನ ಪ್ರಮಾಣ ಕಡಿಮೆ ಇರುತ್ತೆ, ಮಳೆ ಪ್ರಮಾಣ ಕಡಿಮೆ ಇರುತ್ತೆ. ಅಂತ ವಾತಾವರಣದಲ್ಲಿ ಕೂಡ ಕಡಿಮೆ ನೀರಲ್ಲಿ ಬೆಳೀತಕ್ಕಂತ ಒಂದು ತಳಿ ಗಿಡಗಳನ್ನ ನಾವಿಲ್ಲಿ ಬೆಳೆಸುವ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ವಿ. ತಾವು ಇಲ್ಲಿ ನೋಡ್ತಾ ಇದ್ರೆ ಒಂದು ಬಾಟ್ಲ್ ಇರಿಗೇಷನ್ ಸಣ್ಣ ಒಂದು ಟೆಕ್ನಾಲಜಿನ ಇಲ್ಲಿ ನಾವು ಅಳವಡಿಸಿದ್ವಿ. ಇದಕ್ಕೆ ಬಾಟ್ಲ್ ಇರಿಗೇಷನ್ ಅಂತ ಹೇಳ್ತೀವಿ. ಯಾಕಂದ್ರೆ ಈಗ ಯಥೇಚ್ಛವಾಗಿ ನೀರನ್ನು ಕೊಟ್ಟಾಗ, ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಮಗೆ ಒಣ ಪ್ರದೇಶದಲ್ಲಿ ಅಥವಾ ನೀರಿನ ಪ್ರಮಾಣ ಕಡಿಮೆ ಇರುತ್ತೆ, ನೀರಿನ ಶಾರ್ಟೇಜ್ ಇರುತ್ತೆ. ಇರ್ತಕ್ಕಂಥ ನೀರಲ್ಲೇ ನಾವು ಎಷ್ಟು ಸಾಧ್ಯ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಖರ್ಚಾಗ ಏನೋ ವೇಸ್ಟ್ ಆಗ್ಲಾರ್ದಂಗೆ ನಾವು ಮಾಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಬಾಟ್ಲ್ ಇರಿಗೇಷನ್ ಅಂತಂದು ಹೇಳಿ ಒಂದು ಅಡಾಪ್ಟ್ ಮಾಡಿದ್ವಿ. ಈ ರೀತಿಯಾಗಿ ಪ್ರತಿ ಒಂದು ಗಿಡಗಳಿಗೆ ನಾವು ಬಾಟಲ್ ಅನ್ನ ಫಿಕ್ಸ್ ಮಾಡಿ 2 ಲೀಟರ್ ನೀರನ್ನ ತೆಗೆದುಕೊಂಡು ಹನಿ ಹನಿ ಹನಿಯಾಗಿ ನೀರನ್ನ ಕೊಡ್ತಾ ಇದೆ. ಅಂದ್ರೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಅವಶ್ಯಕತೆ ಇರತಕ್ಕಂಥ ನೀರನ್ನ ಕೊಡೋದ್ರ ಮುಖಾಂತರ ನಾವು ನೀರಿನ ಒಂದು ವೇಸ್ಟೇಜ್ ನ ಕಡಿಮೆ ಮಾಡುವಂತ ಟೆಕ್ನಾಲಜಿ.
ಇದು ಕೂಡ ಒಂದು ಸಿರಿ ಫಲ ಅಂತ ಹೇಳ್ಬೋದು, ಕಿರು ಹಣ್ಣು ಅಂತ ಒಂದು ಕೆಟಗರಿಲೇ ಬರುತ್ತೆ. ಇದನ್ನು ಕೂಡ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್ ಟೆಕ್ನಾಲಜಿಲಿ ನಾವು ಹಣ್ಣಿನ ರೂಪದಲ್ಲಿ ನಾಟಿ ಮಾಡ್ತೀವಿ. ಇದು ಹೆಚ್ಚಾಗಿ ಎಲ್ಲಿ ಹೆಡ್ಜ್ಗಳು ಬರ್ತವೆ ಅಥವಾ ಫೆನ್ಸಿಗೆ ಕೂಡ ನಾವು ಇದನ್ನ ಉಪಯೋಗಿಸಬಹುದಾಗಿದೆ. ಓಕೆ, ತಾವು ಇಲ್ಲಿ ನೋಡ್ತಕ್ಕಂಥದ್ದು ಇದು ಒಂದು ಕೂಡ ಅನೋನಾ ಹಣ್ಣಿನ ಜಾತಿಗೆ ಸೇರಿದ, ಸೀತಾಫಲ ಜಾತಿಗೆ ಸೇರಿದಂತ ಒಂದು ಹಣ್ಣು. ಇದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಸಾರ್ ಸೋಪ್ ಅಥವಾ ಅನೋನಾ ಮುರಿಕಾಟ ಅಂತ ಹೇಳ್ತೀವಿ. ಇದಕ್ಕೆ ನಾವು ಇತ್ತೀಚೆಗೆ ಲೋಕಲ್ ಆಗಿ ಕೆಲವೊಬ್ರು ಲಕ್ಷ್ಮಣ ಫಲ ಅಂತಾರೆ, ಬಟ್ ಇದು ಆಕ್ಚುಲಿ ಹನುಮಾನ್ ಫಲ ಅಂತಾನೆ ಇದೆ. ಮಾರುಕಟ್ಟೆಯಲ್ಲಿ ಇದರ ಒಂದು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಒಂದು ಹಣ್ಣನ್ನ ಇವತ್ತು ಏನು ಕಸ್ಟಮರ್ಸ್ ಒಂದು 400 ರೂಪಾಯಿಂದ ಹಿಡಿದು 600 ರೂಪಾಯಿವರೆಗೆ ಕೊಟ್ಟು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇದರಲ್ಲಿ ಇರ್ತಕ್ಕಂಥ ಒಂದು ಕ್ಯಾನ್ಸರಸ್ ಪ್ರಾಪರ್ಟಿ, ಕ್ಯಾನ್ಸರ್ನ ಹೋಗಲಾಡಿಸುವಂತ ಒಂದು ಔಷಧಿ ಗುಣ ಇರೋದ್ರಿಂದ ಇದು ಬಹಳ ಪ್ರಚಲಿತದಲ್ಲಿ ಇವತ್ತಿನ ದಿವಸ ಇದೆ. ಇದರ ಒಂದು ಕಲ್ಟಿವೇಶನ್ ಕೂಡ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆ ಜೊತೆಗೆ ನಾವು ಗಿಡಗಳನ್ನ ಸಸ್ಯಾಭಿವೃದ್ಧಿ ಕೂಡ ಮಾಡ್ತಾ ಇದೀವಿ. ಯಾರಿಗಾದ್ರೂ ಹನುಮಾನ್ ಫಲ ಗಿಡಗಳು ಬೇಕಂತಂದ್ರೆ ಕೂಡ ನಮ್ಮಲ್ಲಿ ಹನುಮಾನ್ ಫಲ ಗಿಡಗಳು ಸಿಗ್ತವೆ. ಅದರ ಒಂದು ಲಾಭವನ್ನ ರೈತರು ತೆಗೆದುಕೊಳ್ಬೋದು. ಓಕೆ, ತಾವು ಇಲ್ಲಿ ನೋಡ್ತಾ ಇದ್ದೀರಾ ಬಳವಲ ಹಣ್ಣು ಅಥವಾ ಕೆಲವೊಬ್ರು ಬೆಲ್ಲದ ಹಣ್ಣು ಅಂತಾನೆ ಹೇಳ್ತೀವಿ. ನಮ್ಮ ಡ್ರೈಲ್ಯಾಂಡ್ಗೆ ಬಹಳ ಸೂಕ್ತವಾದಂತ ಹಣ್ಣಿನ ಗಿಡ ಅಂತ ಹೇಳ್ಬೋದು. ಕಡಿಮೆ ನೀರಿನಲ್ಲಿ ಎಂತ ವೇಸ್ಟ್ ಲ್ಯಾಂಡ್ ಇರ್ತಕ್ಕಂಥ, ಎಲ್ಲಿ ಲ್ಯಾಂಡ್ ಅಲ್ಲಿ ಏನು ಬರೋದಿಲ್ಲಪ್ಪ ಅಂತ ಒಂದು ಲ್ಯಾಂಡ್ ಅಲ್ಲಿ ಕೂಡ ಕೆಲವೊಮ್ಮೆ ಸಲೈನ್ pH ಏನಿದಿಲ್ಲ, ಭೂಮಿಯ ಒಂದು ನೀರಿನ pH ಇರ್ಬೋದು, ಭೂಮಿಯ pH ಒಂದು 8 ಮೇಲೆ ಇದ್ದು 9 ಇದ್ದು ವೇಸ್ಟ್ ಲ್ಯಾಂಡ್ ಇರ್ತಕ್ಕಂಥಲ್ಲಿ ಅಂತಲ್ಲಿ ನಾವು ಇಂಥ ಒಂದು ಕಿರು ಹಣ್ಣುಗಳನ್ನ ಅಥವಾ ಸಿರಿಫಲಗಳನ್ನ ನಾಟಿ ಮಾಡೋದ್ರ ಮುಖಾಂತರ ಕೂಡ ಆ ಭೂಮಿಯನ್ನು ಉಪಯೋಗಿಸ್ಬೋದು. ಮತ್ತು ಅದ್ರ ಜೊತೆಗೆ ಇದು ಮಾರುಕಟ್ಟೆಯಲ್ಲಿ ಇದರ ಒಳ್ಳೆ ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಕೂಡ ಇವತ್ತು ಮಾರುಕಟ್ಟೆಯಲ್ಲಿ ಒಳ್ಳೆ ರೇಟನ್ನು ಕೂಡ ನಾವು ಪಡೆದುಕೊಳ್ಬಹುದಾಗಿದೆ. ತಾವೇನು ನೋಡಿರ್ಬೋದು, ಇದು ತಮ್ಗೆಲ್ಲ ಗೊತ್ತಿರುತ್ತೆ. ಇದಕ್ಕೆ ನಾವು ಬಿಲ್ಪತ್ರೆ ಹಣ್ಣು ಅಂತೀವಿ. ಬಿಲ್ಪತ್ರೆ ಕೇವಲ ಇದರ ಪತ್ರೆಯನ್ನ ಪತ್ರಿ ರೂಪದಲ್ಲಿ ಶಿವನಿಗೆ ನಾವು ಪೂಜೆ ಮಾಡ್ಬೇಕಾದ್ರೆ ನಾವು ಏರಿಸ್ತಾ ಇದ್ದೀವಿ. ಕೇವಲ ಈ ಪತ್ರೆ ಕೇವಲ ಎಲೆ ಮಾತ್ರ ಉಪಯೋಗ ಇಲ್ಲ. ಇವತ್ತಿನ ದಿವಸ ಇದು ಹಣ್ಣು ಕೂಡ ಬಹಳ ತರದಂತ ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಆಯುರ್ವೇದಿಕ್ ಪ್ರಿಪರೇಷನ್ ಅಲ್ಲಿ ಯಥೇಚ್ಛವಾಗಿ ಉಪಯೋಗಿಸ್ತಾ ಇದ್ದಾರೆ. ನೀವು ಪಂಜಾಬು, ಹರಿಯಾಣ ಆ ಭಾಗದಲ್ಲಿ ಏನಾದರೂ ಹರಿಯಾಣ, ಕೆಲವು ಗುಜರಾತ್ ಏರಿಯಾದಲ್ಲಿ ಟ್ರಾವೆಲ್ ಮಾಡಿದ್ರೆ ಇವತ್ತು ದಿವಸ ಒಂದೊಂದು ಹಣ್ಣು 1.5ರಿಂದ 2 kg ಏನೋ ತೂಕುವಂತ ಹಲವಾರು ತಳಿಗಳನ್ನ ಇವತ್ತಿನ ದಿವಸ ಬಿಡುಗಡೆ ಮಾಡಲಾಗಿದೆ. ಇದನ್ನ ಪ್ರಮುಖವಾಗಿ ಔಷಧಿ ಗುಣ ಇರೋದ್ರಿಂದ ಇದರಲ್ಲಿರ್ತಕ್ಕಂಥ ತಿರುಳನ್ನ ತೆಗೆದು ಅದರ ಪಲ್ಪನ್ನು ತೆಗೆದುಕೊಂಡು ಅದರಿಂದ ಜಾಮು, ಜೆಲ್ಲಿ, ಬೇರೆ ತರದಂತ ಏನೋ ಸಂಸ್ಕರಣಾ ಪದಾರ್ಥಗಳನ್ನ ಇವತ್ತು ತಯಾರಿಸಬಹುದಾಗಿದೆ. ಬಹಳ ಶ್ರೇಷ್ಠವಾದಂತ ಹಣ್ಣು ಅಂತಂದು ಹೇಳ್ಬೋದು.
ಓಕೆ, ತಾವು ನೋಡ್ತಾ ಇದ್ರೆ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿ ಇದನ್ನ ಭವಿಷ್ಯದ ಹಣ್ಣಿನ ಬೆಳೆ ಅಂತಾನೂ ಕೂಡ ನಾವು ಅನ್ಕೊಂತಾ ಇದೀವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ರೈತರು ಇದ್ರ ಕಡೆ ಹೋಗ್ತಾ ಇದ್ದಾರೆ. ಮತ್ತು ಅದು ಅಲ್ಲದೆ ಮಾರುಕಟ್ಟೆಯಲ್ಲಿ ಕೂಡ ಇವತ್ತಿನ ದಿವಸ ಒಳ್ಳೆ ಪ್ರೈಸ್ ಕೂಡ ಸಿಗ್ತದೆ. ಯಾಕಂದ್ರೆ ಇದರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಸ್ವೀಟ್ ಕಡಿಮೆ ಇರುತ್ತೆ ಹಣ್ಣು. ಹೀಗಾಗಿ ಡಾಕ್ಟರ್ ಇವತ್ತು ಕೆಲವೊಂದು ಇವನ್ ಪೇಷಂಟ್ ಇದ್ರು ಕೂಡ, ಡಯಾಬಿಟಿಕ್ ಪೇಷಂಟ್ ಇದ್ರು ಕೂಡ ಈ ಹಣ್ಣನ್ನ ತಿನ್ಲಿಕ್ಕೆ ಇವತ್ತು ಸಜೆಸ್ಟ್ ಮಾಡ್ತಾರೆ. ಸೊ ಆ ಹಣ್ಣಿನ ಒಂದು ಇದರಲ್ಲಿ ಪ್ರಮುಖವಾಗಿ ಒಂದು 2-3 ಟೈಪ್ ತಳಿಗಳು ಬರ್ತವೆ ಇವತ್ತು. ಒಂದು ಬಿಳಿ ತಿರುಳು, ಅದು ಮೊದಲು ಬಹಳ ಫೇಮಸ್ ಇತ್ತು. ನಂತರ ಇತ್ತೀಚಿನ ದಿನಗಳಲ್ಲಿ ಪಿಂಕ್ ತಿರುಳು ಅಂತಂದು ಹೇಳಿ ಹಣ್ಣಿನ ತಿರುಳು ರೂಪದಲ್ಲಿ ಕೆಲವೊಂದು 2-3 ತಳಿಗಳು ಬರ್ತಾ ಇದ್ವು. ಅದೇ ರೀತಿ ಯೆಲ್ಲೋ ಕೂಡ ಬರ್ತಾ ಇದೆ. ಹೀಗಾಗಿ ಹಲವಾರು ಏನೋ ತಳಿಗಳು ಇವತ್ತು ಉದ್ಭವ ಆಗ್ತಾ ಇದಾವೆ. ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಇನಿಷಿಯಲ್ ಕಾಸ್ಟ್ ಜಾಸ್ತಿ ಇರುತ್ತೆ. ಅಂದ್ರೆ ಒಂದು ಎಕರೆ ನಾವು ಎರೆಕ್ಟ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ನಮಗೆ ಏನು ಸರಸಾಮಾನ್ಯ 2.5ರಿಂದ 3 ಲಕ್ಷ ರೂಪಾಯಿವರೆಗೂ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅದು ಬಿಟ್ರೆ ಬೇರೆ ಮೇಂಟೆನೆನ್ಸ್ ಅಂತ ಪಾರ್ಟ್ ಬಂದಾಗ ಮೇಂಟೆನೆನ್ಸ್ ಬಹಳ ಕಡಿಮೆ. ಯಾಕಂದ್ರೆ ಇದಕ್ಕೆ ರೋಗಗಳು ಮತ್ತು ಕೀಟಗಳು ಬಹಳ ಕಡಿಮೆ ಇರೋದ್ರಿಂದ ಮೇಂಟೆನೆನ್ಸ್ ಬಹಳ ಕಡಿಮೆ ಇರುತ್ತೆ. ಬಟ್ ಆದ್ರೆ ನೀರಿನ ಅವಶ್ಯಕತೆ ಇರುತ್ತೆ ಮತ್ತು ನೀರು ಮತ್ತು ಪೋಷಕಾಂಶಗಳನ್ನ ಕಾಲ ಕಾಲಕ್ಕೆ ನಾವು ಕೊಟ್ಕೊಂಡು ಗಿಡಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ವರ್ಷಕ್ಕೆ ಒಂದು ಸಲ ಕಾಯಿಗಳನ್ನ ಕೊಯ್ದ ನಂತರ ಸರ್ವೇ ಸಾಮಾನ್ಯ ಸೆಪ್ಟೆಂಬರ್ ಅಕ್ಟೋಬರ್ಗೂ ಕಾಯಿ ಕೊಯ್ಯುತ್ತೆ. ನಂತರ ಯಾವಾಗ ಡಿಸೆಂಬರ್ದಲ್ಲಿ ಏನಿದೆಯಲ್ಲ ನಾವು ಇದನ್ನ ಒಂದು ಸಲ ಲೈಟಾಗಿ ಪ್ರೂನಿಂಗ್ ಅನ್ನ ಮಾಡ್ಕೋಬೇಕಾಗತ್ತೆ. ಇದು ಇಷ್ಟು ಬಿಟ್ರೆ ಅದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಇರೋದಿಲ್ಲ. ಅದ್ರ ಜೊತೆಗೆ ತಾವು ಇನ್ನೂ ಒಂದು ನೋಡ್ತಾ ಇದ್ದೀವಿ ಇಲ್ಲಿ ಒಂದು ನೀರಿನ ಸಂರಕ್ಷಣೆಗಾಗಿ ಮತ್ತು ಕಳೆಗಳು ಜಾಸ್ತಿ ಬರದೇ ಇರ್ಲಿ ಅನ್ನೋ ದೃಷ್ಟಿಯಲ್ಲಿ ವೀಡ್ ಮ್ಯಾಟ್ ಅನ್ನ ಹಾಕಿದೀವಿ. ವೀಡ್ ಮ್ಯಾಟ್ ಇದರಲ್ಲಿ ವೀಡ್ ಮ್ಯಾಟ್ ಅಲ್ಲಿ ಒಂದು ಕರಿ ವೀಡ್ ಮ್ಯಾಟ್ ಬರುತ್ತೆ, ಕಪ್ಪು ಬಣ್ಣದ್ದು, ಮತ್ತು ಬಿಳಿ ವೀಡ್ ಮ್ಯಾಟ್ ಅಂತ ಬರುತ್ತೆ. ಏನ್ ತೊಂದರೆ ಇಲ್ಲ, ಕಪ್ಪು ಆದ್ರೂ ಹಾಕ್ಬೋದು, ಬಿಳಿದಾದ್ರೂ ಹಾಕೋಬಹುದು. ನಾವು ವೀಡ್ ಮ್ಯಾಟ್ ಹಾಕೋದ್ರಿಂದ ಕೂಡ ಯಾವುದೇ ತರಂತ ಕಸ ಬೆಡ್ ನಲ್ಲಿ ಕಸ ಏಳೋದಿಲ್ಲ. ಸೊ ಹೀಗಾಗಿ ನಾವು ಅದಕ್ಕೆ ಕೂಲಿ ಕಾರ್ಮಿಕರ ಖರ್ಚನ್ನ ನಾವು ಕಡಿಮೆ ಮಾಡ್ಬೋದಾಗಿದೆ. ಮತ್ತೆ ಓಕೆ, ತಮಗೆಲ್ಲ ಗೊತ್ತಿದ್ದಾಗೆ ಅಂಜೂರ ಇಲ್ಲಿ ನಾವು 7 ತಳಿಗಳನ್ನ ಬೇರೆ ಬೇರೆ ತಳಿಗಳನ್ನ ಬೆಳೆಯುವಂತ ಒಂದು ಪ್ರಯತ್ನನ ಮಾಡಿದೀವಿ. ಅಂಜೂರ ನ್ಯೂಟ್ರಿಷಿಯಸ್ ಆಗಿದೆ, ಬಹಳ ಪೌಷ್ಟಿಕಾಂಶಗಳಿಂದ ಕೂಡಿದಂತ ಇದು ಹಣ್ಣಿನ ಬೆಳೆ ಅಂತಂದು ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕಕ್ಕೆ, ಉತ್ತರ ಕರ್ನಾಟಕ ಅಥವಾ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್ ಡ್ರೈಲ್ಯಾಂಡ್ ಬಹಳ ಸೂಕ್ತವಾದಂತ ಒಂದು ಅಂಜೂರ ಅಂತಂದು ಹೇಳ್ಬೋದು. ತಾವೆಲ್ಲ ನೋಡಿದಂಗೆ ತುಂಗಭದ್ರಾ ಕೆಳಗಡೆ ಏನು ಲೋ ಲ್ಯಾಂಡ್ ಏರಿಯಾ ಅದಾವ, ಎಲ್ಲಿ ನೀರು ಜಾಸ್ತಿ ವಾಪರ್ಸೋದ್ರಿಂದ ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸಲಿನಿಟಿ ಆಗ್ತಾ ಇದೆ, ಭೂಮಿಗಳು ಸಲಿನಿಟಿ ಆಗ್ತಾ ಇದಾವೆ. ಅಂತ ಭಾಗದಲ್ಲಿ ಈ ಅಂಜೂರ ಒಂದು ಶ್ರೇಷ್ಠ ಬೆಳೆ ಅಂತಂದು ಹೇಳಿನೂ ಕೂಡ ನಾವು ಇವತ್ತು ಕಲ್ಟಿವೇಶನ್ ರೈತರು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅಂಜೂರದಲ್ಲಿ ನಾನು ಈಗಾಗಲೇ ಹೇಳಿದೆ, ಬಹಳ ಪೆರಿಷಬಲ್ ಇರೋದ್ರಿಂದ ಇದನ್ನ ಬೇಗ ಕನ್ಸ್ಯೂಮ್ ಮಾಡ್ಬೇಕು. ಹೀಗಾಗಿ ಅಂಜೂರ ಹಣ್ಣಿನ ರೂಪದಲ್ಲಿ ಅಥವಾ ಅಂಜೂರನ ಕೆಲವೊಮ್ಮೆ ನಾವು ಡ್ರೈ ಮಾಡಿ ಕೂಡ ನಾವು ಇದನ್ನ ಹಣ್ಣನ್ನ ಉಪಯೋಗಿಸ್ತಾ ಇದೀವಿ. ಡ್ರೈ ಮಾಡಿದ್ರೆ ಈಗ ನೋಡಿ ಒಂದು 1000 ರೂಪಾಯಿ, 1500 ರೂಪಾಯಿವರೆಗೂ ಕೆಜಿವರೆಗೂ ಇವತ್ತು ಅಂಜೂರನ ಡ್ರೈ ರೋಲ್ಸ್ ಎಲ್ಲ ಸಿಗ್ತಾ ಇದಾವೆ. ಈ ಅಂಜೂರನ ಪ್ರತಿಯೊಂದು ಬೇಕರಿ ಪ್ರಾಡಕ್ಟ್ ಅಲ್ಲಿ ಇವತ್ತಿನ ದಿವಸ ಸ್ವೀಟ್ ಅನ್ನ ತಯಾರು ಮಾಡ್ತಾರೆ, ಭಾರಿ ಕಾಸ್ಟ್ಲಿ ಆಗಿರುತ್ತೆ. ಸೊ ಹೀಗಾಗಿ ಇದಕ್ಕೆ ಬಹಳ ಒಂದು ಬೇಡಿಕೆ ಕೂಡ ಇರೋದ್ರಿಂದ ಇವತ್ತಿನ ದಿವಸ ರೈತರು ಹೆಚ್ಚಿನ ಒಂದು ಅಂಜೂರದ ಬೆಳೆ ಬೆಳೀಲಿಕ್ಕೆ ಆಸಕ್ತಿಯನ್ನ ಇವತ್ತು ರೈತರು ತೋರಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಒಂದು 7 ತಳಿಗಳನ್ನ ಇಲ್ಲಿ ಹಾಕಿದೀವಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಭಾಗದಲ್ಲಿ ಯಥೇಚ್ಛವಾಗಿ ಬರ್ತಕ್ಕಂಥ ತಳಿ ಪೂರ್ಣ ರೆಡ್ ಆಗಿರುತ್ತೆ, ಒಳಗಡೆ ತಿರುಳು ಕೂಡ ಕೆಂಪಾಗಿರುತ್ತೆ, ಬಹಳ ಸ್ವೀಟ್ ಆಗಿರುತ್ತೆ, ಮತ್ತು ಅದು ಅಲ್ಲದೆ ಇಳುವರಿ ಕೂಡ ಚೆನ್ನಾಗಿ ಕೊಡುತ್ತೆ. ಹೀಗಾಗಿ ನಾವು ಪೂರ್ಣ ಅಂತ ನಾವು ತಳಿ ಇದೆ. ಅದ್ರ ಜೊತೆಗೆ ದಿನಕರ, ಬೆಳ್ಳಾರಿ ಅಂತ ಹೇಳಿ ಇನ್ನ 2 ತಳಿಗಳು ಸರ್ವೇಸಾಮಾನ್ಯವಾಗಿ ಈ ನಮ್ಮ ಪೂರ್ಣ ತಳಿ ತರನೇ ಅವು ಕೂಡ ಕೆಂಪು ರೂಪದಲ್ಲಿ. ಇನ್ನೊಂದು ಎಕ್ಸೆಲ್ ಅಂತ ಬೇರೆ ದೇಶಗಳಿಂದ ಮಲ್ಟಿ ಸ್ಟೆಮ್, ಜಾಸ್ತಿ ಸ್ಟೆಮ್ಸ್ ಬರುತ್ತೆ, ಸ್ಪ್ರೆಡಿಂಗ್ ಟೈಪ್ ಇರುತ್ತೆ. ಇದು ನೋಡ್ಲಿಕ್ಕೆ ನೋಡಿ ಗಿಡ ಸ್ಪ್ರೆಡಿಂಗ್ ಟೈಪ್ ಇರುತ್ತೆ. ಎಕ್ಸೆಲ್ ಅಂತ ಹೇಳಿ ವಿದೇಶಿ ತಳಿ ಅಂತಂದು ಹೇಳಿದ್ರು ಕೂಡ ತಪ್ಪಾಗಲಾರದು. ಈ ತಳಿಯನ್ನು ಕೂಡ ನಾವು ಇಲ್ಲಿ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖವಾದಂತ ತಳಿ ಏನಪ್ಪಾ ಅಂತಂದ್ರೆ ಡಿಯಾನ ಅಂತಂದು ಇಲ್ಲಿ ನೋಡ್ತಾ ಇದ್ದೀರಿ. ಇವತ್ತಿನ ದಿವಸ ಇದು ಬಹಳ ದೊಡ್ಡದಾಗಿ ಬರುತ್ತೆ. ನೀವೆಲ್ಲ ಕೆಂಪು ತಳಿ ನೋಡಿರ್ಬೋದು, ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ, ಗೋಲ್ಡನ್ ಯೆಲ್ಲೋ ಕಲರ್ ಬರ್ತಕ್ಕಂಥ ತಳಿ ದೊಡ್ಡದಾಗಿರುತ್ತೆ. ಈ ನಾರ್ಮಲ್ ಅಂಜೂರಕ್ಕಿಂತ ಹೆಚ್ಚು 2ರಿಂದ 3 ಪಟ್ಟು ದೊಡ್ಡದಾದ ಸೈಜ್ ಇರುತ್ತೆ. ಈ ತಳಿಯನ್ನ ಇವತ್ತು ಹಲವಾರು ರೈತರು ಕೂಡ ತಮ್ಮ ಕ್ಷೇತ್ರದಲ್ಲಿ ಡ್ರೈ ಮಾಡ್ಲಿಕ್ಕೆ ಬಹಳ ಸೂಕ್ತವಾದ ತಳಿ ಅಂತ ನಮ್ಮ ಭಾಗದಲ್ಲಿ ಡ್ರೈ ಮಾಡ್ಲಿಕ್ಕೆ ಬಹಳ ಸೂಕ್ತವಾಗಿ ಕೂಡ ಈ ತಳಿ ಒಗ್ಗತ್ತೆ ಅಂತಂದು ಹೇಳಿ ಇವತ್ತಿನ ದಿವಸ ಕಂಡು ಬರ್ತಾ ಇದೆ. ಕೆಲವೊಬ್ಬ ರೈತರು ಕೂಡ ಇದನ್ನ ಬೆಳೆದ್ಬಿಟ್ಟು ಡ್ರೈ ಮಾಡಿ ಇವತ್ತು ಮಾರುಕಟ್ಟೆಯಲ್ಲಿ ಕೂಡ ಮಾರ್ತಾ ಇದ್ದಾರೆ. ಆ ತರ ಇರ್ತಕ್ಕಂಥ ತಳಿ. ಸೊ ಹೀಗೆ ಅದಂಗೆಲ್ಲ ಬೇರೆ ಬೇರೆ ತಳಿಗಳನ್ನು ಕೂಡ ನಾವು ಇಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ಬ್ರೌನ್ ಟರ್ಕಿ ಅಂತಂದು ಹೇಳಿ ಕೂಡ ಹೊಸ ತಳಿ, ಅದು ಅಷ್ಟೊಂದು ಏನೋ ಬೇರೆ ಈಗ ಸುಮಾರು ರಾಯಚೂರು ಸುತ್ತಮುತ್ತ ಭಾಗದಲ್ಲಿ ಕೂಡ ಇವತ್ತು ರೈತರು ಒಂದು 200 ಎಕರೆದಲ್ಲಿ ಬ್ರೌನ್ ಟರ್ಕಿನ ಬೆಳೀತಾ ಇದ್ದಾರೆ. ಬಟ್ ಆದ್ರೂ ಕೂಡ ಅದು ಸ್ವಲ್ಪ ಸ್ವೀಟ್ ಕಡಿಮೆ ಇದೆ, ಸೈಜ್ ದೊಡ್ಡದಿದೆ, ಕೆಂಪು ಕಲರ್ ಇದೆ, ನೋಡ್ಲಿಕ್ಕೆ ಬಹಳ ಚೆನ್ನಾಗಿದೆ, ಅದ್ರ ಸ್ವೀಟ್ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಅಂತಂದು ಹೇಳ್ಬೋದು. ಹೀಗಾಗಿ ಇವೆಲ್ಲ ತಳಿಗಳನ್ನ ಒಂದು 7 ಬೇರೆ ಬೇರೆ ತಳಿಗಳನ್ನ ನಾವು ಇವತ್ತು ದಿವಸ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಅವುಗಳ ಒಂದು ಅಧ್ಯಯನ ಕೂಡ ನಡೀತಾ ಇದೆ. ಅಂದ್ರೆ ಯಾವ ರೀತಿಯಾಗಿ ಇಳುವರಿ ಬರ್ತಾ ಇದೆ, ಎಷ್ಟು ಯಾವ ತಳಿಗಳನ್ನ ನಾವು ಇವತ್ತು ಬೆಳೆದ್ರೆ ನಮಗೆ ಒಳ್ಳೆ ರಿಟರ್ನ್ಸ್ ಬರ್ತಾ ಅನ್ನೋದ್ರ ಬಗ್ಗೆ ಕೂಡ ಕೆಲವು ಹಲವಾರು ಅಧ್ಯಯನ ಕೂಡ ಈ ತಳಿ ಮೇಲೆ ನಡೀತಾ ಇದೆ. ಓಕೆ, ಉತ್ತರ ಕರ್ನಾಟಕದ ಜೀವನಾಡಿ ಅಂದ್ರೂ ಕೂಡ ತಪ್ಪಾಗಲಾರ್ದು ದಾಳಿಂಬೆ. ಯಾಕಂದ್ರೆ ದಾಳಿಂಬೆನ ಯಥೇಚ್ಛವಾಗಿ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಇವತ್ತು ಬೆಳೀತಾ ಇದ್ದಾರೆ. ರೈತರು ಏನಾದ್ರು ಹೌದಪ್ಪ, ರೈತರು ಇವತ್ತು ಕೋಟಿಗಟ್ಟಲೆ ಗಳಿಸಬಹುದು ಅಂತ ಅನ್ನೋದನ್ನ ಅನ್ಬೋದು ಅಂತ ಅನ್ನೋದಕ್ಕೆ ಉದಾಹರಣೆ ಅಂತಂದ್ರೆ ಇವತ್ತಿನ ದಾಳಿಂಬೆ ರೈತರ ಮಾತ್ರ, ದಾಳಿಂಬೆ ಬೆಳೆದಂತ ರೈತರು ಮಾತ್ರ ಇವತ್ತು ಕೋಟಿ ಗಳಿಸಬಹುದು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಸೊ ಹೀಗಾಗಿ ನೀವು ಕುಷ್ಟಗಿ, ಕೊಪ್ಪಳ, ಹಿರಿಯೂರು, ಶಿರಾ, ಚಿತ್ರದುರ್ಗ ಮತ್ತೆ ನಮ್ಮ ಬಾಗಲಕೋಟೆ, ಕಲಾದಗಿ ಆ ಭಾಗದಲ್ಲೆಲ್ಲ ರೈತರು ಇದನ್ನ ಯಥೇಚ್ಛವಾಗಿ ಬೆಳೀತಾ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇದಕ್ಕೆ ಹಲವಾರು ತೊಂದರೆಗಳು ಇವತ್ತು ಕಾಡ್ತಾ ಇದ್ದಾವೆ. ತಮ್ಗೆಲ್ಲ ಗೊತ್ತಿದ್ದಂಗೆ ಸೊರಗು ರೋಗ ಅನ್ನೋದು ಬಹಳ ತೊಂದರೆಯನ್ನ, ಸೊರಗು ರೋಗ ಕೂಡ ತೊಂದರೆಯನ್ನ ಅನುಭವಿಸ್ತಾ ಇದೀವಿ. ಅದ್ರ ಜೊತೆಗೆ ದುಂಡಾಣು ರೋಗ ಕೂಡ ಹೆಚ್ಚಿಗೆ ಬರ್ತಾ ಇದೆ. ಅದಕ್ಕೂ ಕೂಡ ಹಲವಾರು ಸಂಶೋಧನೆಗಳು ಕೂಡ ನಡೀತಾ ಇದಾವೆ. ಅದ್ರ ಜೊತೆ ಜೊತೆಗೆ ಕೆಲವೊಂದು ಹೂ ಬರಲಾರ್ದ, ಅಂದ್ರೆ ಹೆಣ್ಣು ಹೂ ಅಂತ ರೈತರು ಹೇಳ್ತಾರೆ, ನಾವು ಬೈಸೆಕ್ಷುವಲ್ ಫ್ಲವರ್ ಅಂತ ಹೇಳ್ತೀವಿ, ಹೆಣ್ಣು ಹೂ ಜಾಸ್ತಿ ಬರೋದಿಲ್ಲ ಅಂತಂದು ಹೇಳ್ತಾರೆ. ಅದಕ್ಕೆ ಆದಂತ ಹಲವಾರು ಕಾರಣಗಳಿದಾವೆ. ಒಂದೇ ಕಾರಣ ಅಂತಂದು ನಾವು ಹೇಳ್ತಂದು ಹೇಳಕ್ಕಾಗಲ್ಲ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಾವು ಮತ್ತೆ ನೋಡೋಣ. ಸೊ ಈ ಒಂದು ದಾಳಿಂಬೆಯನ್ನ ನಾವು ಇಲ್ಲಿ ಬೆಳೆದು ಇಲ್ಲಿ ಹಲವಾರು ಬೇರೆ ಬೇರೆ ತರ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮುಖಾಂತರ ಈ ಗಿಡಗಳನ್ನ ನಾವು ಸಂಶೋಧನೆಗೆ ಒಳಪಡಿಸಿದ್ವಿ. ಅದ್ರ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಕೆಲವೊಂದು ಸಾವಯವ ಗೊಬ್ಬರಗಳನ್ನು ಕೂಡ ನಾವು ಹಾಕ್ತಾ ಇದ್ವಿ. ಅದ್ರ ಜೊತೆಗೆ ಕೆಲವೊಂದು ಜೈವಿಕ ಅಣುಜೀವಿಗಳನ್ನು ಕೂಡ ಉಪಯೋಗಿಸಿದ್ವಿ. ಅದ್ರ ಜೊತೆಗೆ ವರ್ಮಿ ಕಾಂಪೋಸ್ಟ್ ಇರ್ಬೋದು ಅಥವಾ ಬೇವಿನ ಹಿಂಡಿ ಇರ್ಬೋದು, ಕೆಲವೊಂದು ಅಣುಜೀವಿಗಳು ಅದರಲ್ಲಿ ಅಜಿಟೋಬ್ಯಾಕ್ಟರ್, ಅಜೋಸ್ಪಿರ್ಲಮ್, ಸಿಡೋಮೊನಾಸು ಮತ್ತೆ ರಸ್ಲೋಮೈಸಿಸ್, ಈ ತರಹಂತ ಹಲವಾರು ಕೆಲವೊಂದು ಅಣುಜೀವಿಗಳನ್ನ ಉಪಯೋಗಿಸ್ಕೊಂಡು ಇಲ್ಲಿ ನಾವು ಕಲ್ಟಿವೇಶನ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ತಾವು ಇನ್ನೂ ಒಂದು ನೋಡ್ತಾ ಇದ್ರ ಅಲ್ಲಿ ಆ ಕಡೆ ನಾನು ಹೇಳಿದೆ ನಿಮಗೆ ಸೊರಗು ರೋಗ ಅಂತ ಹೇಳಿ. ಇತ್ತೀಚೆಗೆ ಕೆಲವು ರೈತರು ಕೂಡ ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಎಲ್ಲಿ ಸೊರಗು ರೋಗ ಬರ್ತಾ ಇದೆ, ಎಲ್ಲಿ ನಮಗೆ ಭೂಮಿ ಸರಿ ಇಲ್ಲಪ್ಪ, ನಾವು ಬೆಳೆಯಕ್ ಆಗಲ್ಲ ಅಂತದ್ರಲ್ಲಿ ಕೂಡ ಇದೊಂದು ಕೂಡ ಪ್ರಯೋಗನ ಕೂಡ ನಾವು ಮಾಡ್ತಾ ಇದೀವಿ. ದಾಳಿಂಬೆಯನ್ನ ಈ ಗ್ರೋ ಬ್ಯಾಗ್ ಅಂತಂದ ಹೇಳಿ, ಇದು 5 ಅಡಿ ಉದ್ದ ಇದೆ, 3 ಅಡಿ ಅಗಲ ಇದೆ. ಈ ತರನಾದಂಥ ಗ್ರೋ ಬ್ಯಾಗ್ಗಳಲ್ಲಿ ಕಂಟಿನ್ಯೂಸ್ ಆಗಿ ನಾವು ಇಟ್ಕೊಂಡು ಹೋಗಿ ಕಂಟಿನ್ಯೂಸ್ ಇಟ್ಕೊಂಡು ಅದ್ರ ಮೇಲೆ ನಾಟಿ ಮಾಡಿ ಪ್ರಯೋಗನ ತೆಗೆದುಕೊಳ್ತಾ ಇದೀವಿ. ನಾಟಿ ಮಾಡೋದ್ರ ಪೂರ್ವದಲ್ಲಿ ಕೂಡ ಈ ಮಣ್ಣನ್ನ ಸ್ವಲ್ಪ ಕೆಲವೊಮ್ಮೆ ಸ್ಟೆರಿಲೈಸ್ ಮಾಡೋಕ್ಕಾಗತ್ತೆ. ಸಾಧ್ಯಷ್ಟು ಸಾಯಿಲ್ ಸೋಲರೈಸೇಷನ್ ಅಂತಂದು ಏನ್ ಮೆಥಡ್ ಇದೆ, ಕೆಲವೊಂದು ಸಾಯಿಲ್ ಸೋಲರೈಸೇಷನ್ ಮಾಡಿಕೊಂಡು ಆ ಮಣ್ಣನ್ನ ಉಪಯೋಗಿಸ್ಕೊಂಡು ನಂತರ ಇದರಲ್ಲಿ ಬೆಳೆದಂತ ಸಂದರ್ಭದಲ್ಲಿ ಈ ಭೂಮಿಯಲ್ಲಿ ಇರ್ತಕ್ಕಂಥ ಕೆಲವೊಂದು ಶಿಲೀಂಧ್ರಗಳು, ಅದರಲ್ಲಿ ಪ್ರಮುಖವಾಗಿ ನಾ ಹೇಳಿದೆ ನಿಮಗೆ ಸೊರಗು ರೋಗ ಅಂತಂದು ಏನು ಸೆರಟೋಸಿಸ್ ಅಂತ ಹೇಳಿ ಒಂದು ಸ್ಪೀಸಸ್ ಇಂದ ಬರುತ್ತೆ, ಅದರಿಂದ ಬರ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನ ನಾವು ಈ ಇದರಲ್ಲಿ ಏನಾದರೂ ಹೋಗಲಾಡಿಸ್ಬೋದಾ ಅಂತ ನಾವು ಒಂದು ಕೆಲವೊಂದು ಸಂಶೋಧನೆಗಳನ್ನ ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಅದು ಯೋಗ್ಯ ಇದೆಯೋ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಕೂಡ ಗಮನಕ್ಕೆ ಬರುವಂತದ್ದು. ಇಲ್ಲಿ ಇನ್ನೊಂದು ಹೊಸ ಟೆಕ್ನಾಲಜಿ ಅಂದ್ರೆ ಫ್ರೂಟ್ ಕವರ್ ಅಂತ ಹೇಳಿ, ತಮಗೆಲ್ಲ ಗೊತ್ತಿದ್ದಂಗೆ ಫ್ರೂಟ್ ಯಾವಾಗಲೂ ಕೆಲವೊಮ್ಮೆ ಟೆಂಪರೇಚರ್ ಜಾಸ್ತಿ ಆಯ್ತು, ಸೂರ್ಯನ ಶಾಖ ಜಾಸ್ತಿ ಆಗೋದ್ರ ಮುಖಾಂತರ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಫ್ರೂಟ್ ಮೇಲೆಲ್ಲ ಬ್ಲ್ಯಾಕ್, ನೀವು ಮಾರ್ಕೆಟಲ್ಲಿ ಹೋದಾಗೆಲ್ಲ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಪ್ಯಾಚಸ್ ಇರುತ್ತೆ, ಅದಕ್ಕೆ ಸನ್ಸ್ಕಾರ್ಡ್ ಅಂತ ಹೇಳ್ತೀವಿ. ಆ ಸನ್ಸ್ಕಾರ್ಡ್ ಆ ಥರ ಬ್ಲ್ಯಾಕ್ ಪ್ಯಾಚಸ್ ಬಂದ್ರೆ ಇವತ್ತು ಮಾರ್ಕೆಟೇ ಚೆನ್ನಾಗಿ ಸಿಗೋದಿಲ್ಲ, ರೇಟ್ ಸಿಗೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಅಂತ ತೊಂದರೆಗಳು ಬರಬಾರ್ದು, ಸನ್ಸ್ಕಾರ್ಡ್ ಪ್ರಾಬ್ಲಮ್ ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೂಡ ಈ ತರದಂತ ಕೆಲವೊಂದು ನಾನ್ ಓವನ್ ಫ್ಯಾಬ್ರಿಕ್ ಅಂತಂದು ಹೇಳ್ತೀವಿ, ನಾನ್ ಓವನ್ ಕವರ್ಗಳನ್ನು ಕೂಡ ನಾವು ಇಲ್ಲಿ ಹಾಕುವಂತ ಪ್ರಯತ್ನ ಮಾಡಿದ್ವಿ.
ಕೆಲವೊಬ್ಬ ರೈತರು ಇಂಡಿವಿಜುವಲ್ ಕೂಡ ಹಾಕ್ಬೋದು. ಅದ್ರ ಹೊರತಾಗಿ ಕಂಪ್ಲೀಟ್ ಗಿಡಗಳಿಗೆ ನಾವು ನಾನು ಒಂದು ಫ್ಯಾಬ್ರಿಕ್ ಅನ್ನು ಕೂಡ ಹಾಕೋದ್ರಿಂದ ಕೂಡ ಆ ತೊಂದರೆಯನ್ನು ಹೋಗಲಾಡಿಸ್ಬೋದು. ಇದ್ರ ಜೊತೆಗೆ ಇನ್ನೂ ಒಂದು ನಾನು ಹೇಳ್ತೀನಿ, ಕೆಲವೊಂದು ಕೀಟಗಳಿಂದ ಕೆಲವೊಂದು ಥ್ರಿಪ್ಸ್ ಇರ್ಬೋದು, ಅದ್ರ ಜೊತೆಗೆ ಮಾತ್ ಅಂತ ಬರ್ತದೆ, ಮೇಜರ್ ತೊಂದರೆ ಮಾತು ಬರುತ್ತೆ, ಫ್ರೂಟ್ ಬೋರರ್ ಅಂತ ಬರುತ್ತೆ, ಈ ಮಿಲಿ ಬಗ್ ಬರುತ್ತೆ. ಈ ತರ ಅಂತ ಕೆಲವೊಂದು ತೊಂದರೆಗಳನ್ನು ಕೂಡ ನಾವು ಈ ರೀತಿಯ ಕವರ್ಗಳನ್ನು ಹಾಕೋದ್ರಿಂದ ಹೋಗ್ಲಾಡಿಸ್ಬೋದು. ಒಂದು ಕವರ್ ಹಾಕ್ಲಿಕ್ಕೆ ನಮಗೆ ಹೆಚ್ಚು ಕಡಿಮೆ ಒಂದು 20-25 ಪೈಸೆ ಬೀಳ್ಬೋದು. ಸೊ ಈ ಕವರಲ್ಲೇ ಬೇರೆ ಬೇರೆ ತರ ಕಂಪನಿಗಳ ಕವರ್ಗಳು ಕೂಡ ಬರ್ತವೆ. ಇದು ಒಂದು ಚೀಪ್ ಇರ್ತಕ್ಕಂಥ ಒಂದು ನಾನ್ ವೋವನ್ ಫ್ಯಾಬ್ರಿಕ್ ಅಂತಂದು ಹೇಳ್ಬೋದು.